ಇನ್ನೊಂದು, ಒಂದು ತಂಡ ಒಂದೇ ನಾಟಕವನ್ನು ಮೂರು ದಿನ ಮಾಡೋದಾದರೆ ಮೂರು ದಿನ ಮಾಡೋದಾದರೆ ಮೂರು ವಿಮರ್ಶೆಗಳು ಬೇರೆ ಬೇರೆ ಆಗ್ತವೆ ಅಂತ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಅದು ಆಮೇಲೆ ಬೇಕಾದ್ರೆ ಚರ್ಚೆ ಮಾಡುವ. ಹಾಗಾಗಿ ರಂಗ ವಿಮರ್ಶಕ ಹೆಂಗಿರಬೇಕು, ನನ್ನ ಇಡೀ ಎಷ್ಟು ಪಾಯಿಂಟ್ಸ್ಗಳು ಅದ್ರ ಮೇಲೆ, ಯಾಕಂದರೆ ಸದ್ಯದ ಸ್ಥಿತಿ ಮತ್ತು ಸಾಧ್ಯತೆ ಹೆಂಗೆ ಹೇಳಿ ಅವನು ವಿಮರ್ಶಕ ಯಾವ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಅವನು ಬೆಳೀತಾನೆ ಮತ್ತು ತಂಡಕ್ಕೂ ಕೂಡ ಒಂದು ಮಾರ್ಗದರ್ಶನ ಕೊಡೋಂಗಾಗುತ್ತೆ ಅಂತೇಳಿ ಆ ನಿಟ್ಟಿನಲ್ಲಿ ಒಂದಷ್ಟು ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಪ್ರತಿಯೊಬ್ಬರಿಗೂ ತಮಗನ್ಸಿದ್ದನ್ನು ಹೇಳ್ಕೊಳ್ಳುವಂಥ ಅಧಿಕಾರ ಮತ್ತು ಸ್ವಾತಂತ್ರ್ಯ ಇದ್ದೇ ಇರುತ್ತೆ. ಸಾಹಿತ್ಯನೇ ಆಗಲಿ ಅಥವಾ ನಾಟಕನೇ ಆಗಲಿ, ಎಲ್ಲೆಲ್ಲಿ ಸಮೃದ್ಧವಾಗಿದೆಯೋ ಅಲ್ಲೆಲ್ಲ ಅದನ್ನು ವಿಮರ್ಶಿಸಿ ಬೆಲೆ ಕಟ್ಟುವ ಕೆಲಸ ಆಗುತ್ತೆ. ಮೊದಲು ನಾಟಕ ಪ್ರಸ್ತುತಿ, ನಂತರ ಅದರ ವಿಮರ್ಶೆ ಆಗಬೇಕು. ವಿಮರ್ಶೆ ಅಂದರೆ ಒಬ್ಬ ವಿಮರ್ಶಕ ನಾಟಕದೊಳಗೆ ಮಾಡುವಂಥ ವಿಹಾರ ಅಥವಾ ಸಾಹಸ ಯಾತ್ರೆನೇ ಅದು. ಒಂದು ರಂಗ ಪ್ರದರ್ಶನ ಗುಣದೋಷಗಳನ್ನು ಬೆರಟು ಬೆರಳಿಟ್ಟು ತೋರಿಸುವಂಥ ಒಂದು ಕ್ರಮಬದ್ಧವಾದಂಥ ವಿವೇಚನೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ಬರೆದದ್ದೇ ಅಂತಿಮ ತೀರ್ಪು ಅಲ್ಲ ಎಂಬ ಅರಿವು ಕೂಡ ವಿಮರ್ಶಕನಿಗೆ ಇರಬೇಕಾಗ್ತದೆ. ಮತ್ತು ಎರಡನೇ ಪಾಯಿಂಟ್, ನಾಟಕಕಾರ ತನ್ನ ಅಂತರಂಗದ ಅನುಭವಕ್ಕೆ ಕೃತಿರೂಪ ಕೊಡೋದು ಒಂದೇ ಬಾರಿ. ನಾಟಕ ಒಂದ್ಸಲ ಬರೆದು ಮುಗೀತು, ಅವನು ಸಾಹಿತ್ಯ ಬರ್ತಾನೆ. ಆದರೆ ಆದ ರಂಗ ಪ್ರದರ್ಶನ ಚೆನ್ನಾಗಿದ್ದಲ್ಲಿ ಬರುವ ವಿಮರ್ಶೆಗಳಿಗೆ ಕೊನೆಯಲ್ಲಿ ಕೊನೆಯಿಲ್ಲ. ಉದಾಹರಣೆ, ಶೇಕ್ಸ್ಪಿಯರ್ ನಾಟಕಗಳು ಇಂದಿಗೂ ಪ್ರಸ್ತುತ. ಒಂದು ವಿಮರ್ಶೆ ನಾಟಕಕಾರನಿಗೆ ಮಾರ್ಗದರ್ಶನ ನೀಡುವಂತಿರಬೇಕು. ಒಂದು ಒಳ್ಳೆಯ ವಿಮರ್ಶೆಯಿಂದ ನಾಟಕಕಾರನಿಗೆ ತನ್ನ ಕೃತಿಯ ಮೌಲ್ಯ ಅರ್ಥ ಆಗಬೇಕಾಗುತ್ತೆ. ಒಬ್ಬ ನಾಟಕಕಾರ, ಒಂದು ತಂಡ ಮತ್ತು ಕಲಾವಿದರು ಹಿಂದಿನ ಏನು ಕೃತಿ ಅಥವಾ ಪ್ರದರ್ಶನಗಳಲ್ಲಿ ಮಾಡಿದ ತಪ್ಪನ್ನು ಮುಂದೆ ಮಾಡದಂತೆ ಎಚ್ಚರ ಕೊಡುವ ಹಾಗಿರಬೇಕನ್ನೋ ವಿಮರ್ಶೆ. ಪಾಯಿಂಟ್ ನಂಬರ್ ಮೂರು, ಒಬ್ಬ ವಿಮರ್ಶಕನಿಗೆ ಅಧ್ಯಯನ ಬಹಳ ಮುಖ್ಯ ಆಗುತ್ತೆ, ತುಂಬ ಮುಖ್ಯ ಆಗುತ್ತೆ. ಆಮೇಲೆ ಆಮೇಲೆ ಬೇಕಾದ್ರೆ ಚರ್ಚೆ ಮಾಡುವ ಯಾಕೆ ಅಂತೇಳಿ. ರಂಗ ವಿಮರ್ಶೆ ಒಬ್ಬ ಪ್ರೇಕ್ಷಕನಿಗೆ ದಾರಿದೀಪ ಆಗಬೇಕು. ಪ್ರೇಕ್ಷಕ ನಾಟಕ ನೋಡಿದಾಗ ಕಾಣದ ಹೊಸ ಅಂಶಗಳನ್ನು ನಮ್ಮ ವಿಮರ್ಶೆ ಅವನು ಕೊಡಬೇಕಾಗ್ತದೆ. ವಿಮರ್ಶಕನ ಪಾಲಿಗೂ ಆತ ಮಾಡುವ ವಿಮರ್ಶೆ ಆತನ ಆಲೋಚನಾ ಶಕ್ತಿಗೆ ನ್ಯಾಯವಾಗಿರಬೇಕಾಗ್ತದೆ. ಪ್ರೇಕ್ಷಕನ ತಿಳುವಳಿಕೆ ಪರಿಧಿ ವಿಸ್ತರಿಸುವಂಥ ಕೆಲಸವನ್ನು ಒಬ್ಬ ರಂಗ ವಿಮರ್ಶಕ ಮಾಡಬೇಕು. ನಾಟಕಕಾರ, ವಿಮರ್ಶಕ ಮತ್ತು ಪ್ರೇಕ್ಷಕ ಮೂವರು ಮುಖ್ಯ ಇಲ್ಲಿ. ನಾಟಕದ ಪ್ರದರ್ಶನವನ್ನು ಕಿತ್ತೊಗೆಯುವಂಥ ವಿಮರ್ಶೆಗಳು ನಮಗೆ ಖಂಡಿತ ಬೇಡ, ಖಂಡಿತ ಬೇಡ. ನನ್ನ ವೈಯಕ್ತಿಕ ಗ್ರಹಿಕೆ. ನಾಟಕ ವಿಮರ್ಶೆ ಬರೆಯುವಾಗ ಅಂಥ ಕಟುವಾದ ಟೀಕೆ ಅಗತ್ಯವಿಲ್ಲ. ಯಾಕೆ ಅಂತೇಳಿ, ವಿಮರ್ಶಕನಾಗುವುದು ಬೀಯಿಂಗ್ ಕ್ರಿಟಿಕ್ ಮತ್ತು ಕ್ರೂರನಾಗುವುದು being cruel. Being critic and being cruel ಬಹಳ ಮುಖ್ಯ ಆಗುತ್ತಲೇ. ಎರಡರಲ್ಲೂ ತುಂಬ ವ್ಯತ್ಯಾಸ ಇದೆ. ಒಂದು ಪ್ರದರ್ಶನವನ್ನು ವಿಶ್ಲೇಷಿಸಲು ಕ್ರೂರವಾಗಬೇಕಾಗಿಲ್ಲ ಅಂತ ನನ್ನ ಭಾವನೆ. ಹಾಗೆ ವಿಮರ್ಶೆ ಅಂದ್ರೆ ಏನು? ವಿಮರ್ಶೆ ಅಂದರೆ ಒಂದು ನಾಟಕದ ಕುರಿತು ವೈಯಕ್ತಿಕ ಅಥವಾ ಶಿಕ್ಷಣ ಕುರಿತ ಅಭಿಪ್ರಾಯ. ನಮ್ಮ ವಿಮರ್ಶೆಯಿಂದ ಪ್ರೇಕ್ಷಕನ ಆಸ್ವಾದನ ಶಕ್ತಿ ಹೆಚ್ಚಾಗಬೇಕು.
ಹಾಗಾದ್ರೆ ಉದ್ದೇಶ ಏನು, ವಿಮರ್ಶೆ ಯಾಕೆ ಮಾಡ್ಬೇಕು ನಾವು ಅಂತ ಪ್ರಶ್ನೆ ಹಾಕೊಂಡ್ರೆ, ವಿಮರ್ಶೆ ಒಂದು ನಾಟಕದ ಪ್ರೇಕ್ಷಕರಿಗೆ ಅದರ ಬಗ್ಗೆ ಮಾಹಿತಿ ನೀಡುತ್ತೆ. ಜನ ಸಾಮಾನ್ಯವಾಗಿ ಟಿಕೆಟ್ ತೆಗೆದುಕೊಳ್ಳುವ ಮೊದಲು ನಾಟಕದ ಬಗ್ಗೆ ತಿಳಿದುಕೊಳ್ಳಲು ಬಯಸ್ತಾರೆ. ಈ ನಾಟಕ ಒಳ್ಳೇದಾ ಅಥವಾ ಇದರಲ್ಲಿ ಏನು ಚೆನ್ನಾಗಿದೆ, ಏನು ತಪ್ಪಾಗಿದೆ. ಹಾಗಾಗಿ ನಾಟಕವನ್ನು ಸಮರ್ಥವಾಗಿ ಆತನ ತಲುಪಿಸುವಂಥ ಜವಾಬ್ದಾರಿ ಒಬ್ಬ ವಿಮರ್ಶಕನಿಗಿರುತ್ತೆ. ಮತ್ತು ವಿಮರ್ಶೆಯಿಂದ ನಾವೇನು ಕಲಿಬೋದು? ವಿಮರ್ಶೆ ಒಂದು ನಾಟಕದ ಕಥಾಹಂದರವನ್ನು ಬಹಳಷ್ಟು ಬಿಚ್ಚದೆ, ಇದು ಬಹಳ ಮುಖ್ಯ, ಬಹಳ ಬಿಚ್ಚದೇನೆ ಅದರ ಪರಿಸ್ಥಿತಿಯನ್ನು ವಿವರಿಸಬೇಕಷ್ಟೇನೆ. ಪ್ರದರ್ಶನದ ಪ್ರತ್ಯೇಕ ಅಂಶಗಳನ್ನು ಮತ್ತು ಅವುಗಳು ಒಟ್ಟಾಗಿ ಹೇಗೆ ಕೆಲಸ ಮಾಡ್ತವೆ ಎಂಬುದನ್ನು ವಿಶ್ಲೇಷಣೆ ಮಾಡಬೇಕಾಗ್ತದೆ. ತಮ್ಮ ಅಭಿಪ್ರಾಯವನ್ನು ಸಮರ್ಥ ವಿಶ್ಲೇಷಣೆಯಿಂದ ನಿರೂಪಿಸ್ಬೇ ನಿರೂಪಿಸಬೇಕಾಗ್ತದೆ. ಉತ್ತಮ ಮತ್ತು ದುರ್ಬಲ ವಿಮರ್ಶೆಯ ವ್ಯತ್ಯಾಸ ಏನು ಅಂತ ಪ್ರಶ್ನೆ ಹಾಕೊಂಡ್ರೆ, ವಿಮರ್ಶಕನು ಪ್ರದರ್ಶನ ದೃಷ್ಟಿಕೋನ ಮತ್ತು ಅದರ ಅನುಷ್ಠಾನವನ್ನು ಅರ್ಥ ಮಾಡಿಕೊಳ್ಳಬಲ್ಲನ ಅಂತ ಕೇಳಬೇಕಾಗತ್ತೆ. ಇಷ್ಟ, ಅಸಹ್ಯ ಎಂಬ ಮಟ್ಟಕ್ಕಿಂತ ಮೀರಿ ವಿಶ್ಲೇಷಣೆ ಮಾಡಬಲ್ಲನ. ಇದು ಹೇಳಿದ್ರಲ್ಲ, ಪೂರಕವಾಗಿತ್ತು, ಸುಧಾರಿಸಿತ್ತು, ಹಂಗಿತ್ತು, ಓಕೆ, ಮಾಡಬಲ್ಲನ. ವೈಯಕ್ತಿಕ ಅಭಿಪ್ರಾಯದ ಹೊರತಾಗಿ ಪ್ರದರ್ಶನದ ಮೌಲ್ಯವನ್ನು ಕಾಣಬಲ್ಲನ ವಿಮರ್ಶಕ. ಅಭಿಪ್ರಾಯಗಳಿಗೆ ಉದಾಹರಣೆ ನೀಡುತ್ತಾನೆ. ಉದಾಹರಣೆಗೆ ನಟಿಯ ಅಭಿನಯ ಇಷ್ಟವಾಗಲಿಲ್ಲ ಅಂತ ಬರೆದು ಬಿಡ್ತಾನೆ. ಅದೇ ಅದು ಮಿತಿಗಳು, ಆ ನಾನು ನಾನ್ನೂರು ಪದ ಎಂಟುನೂರು ಪದ ಅಂತ ಹೇಳಿದ್ರು ಅದು ಆ ಚರ್ಚೆ ಆಮೇಲೆ ನಾವು ಮಾಡೋ ವಿಮರ್ಶೆ ಹೆಂಗಿರಬೇಕು ಅಂತ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ಅಂದರೆ ಒಂದು ಪೇಪರ್ಗೆ ಎಲ್ಲಿ ಬರಿತೀವಿ ಅದು ಆಮೇಲೆ ನೋಡುವ ಅದನ್ನು. ಸೊ ಅದನ್ನು ಬರಿಬೇಕಾಗುತ್ತೆ ಅವನು ಆ್ಯಕ್ಚುಲಿ. ಯಾಕೆ ಅಂತಂದರೆ ಯಾಕೆ ಇಷ್ಟ ಆಗಿಲ್ಲ ಮತ್ತು ಅದ್ರ ಯಾಕೆ ಅಂತ ವಿವರಿಸ್ ವಿವರಣೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅವನಿಗೆ. ತನ್ನ ವೈಯಕ್ತಿಕ ಅಭಿಪ್ರಾಯದಿಂದ ವಿಮರ್ಶೆ ವರ್ಣಮಯವಾಗಿದೆಯಾ ಅದನ್ನು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಮತ್ತು ಉತ್ತಮ ವಿಮರ್ಶೆ ಹೇಗೆ ಬರೀಬೇಕು ಅಂತ ಅಂದ್ಕೊಳ್ಳೋದಾದರೆ, ಇತರ ಎಲ್ಲ ವಿಷಯಗಳಂತೆ ಇದು ಅಭ್ಯಾಸದಿಂದ ಬರುತ್ತೆ. ಒಂದು ನಾಟಕ ನೋಡಿ ನಮ್ಮ ಅನುಭವವನ್ನು ಬರೀಬೇಕು. ನಮಗೆ ಏನು ಇಷ್ಟ ಆಗಿದೆ, ಯಾಕೆ ಇಷ್ಟ ಆಗಿದೆ, ಯಾಕೆ ಇಷ್ಟ ಆಗಿಲ್ಲ, ಯಾಕೆ ಇಷ್ಟ ಆಯಿತು ಎಂಬುದನ್ನು ವಿವರಿಸುವಂಥ ಅಭ್ಯಾಸ ಮಾಡ್ಕೊಳ್ಬೇಕಾಗ್ತದೆ. ಇದು ನಮ್ಮ ವಿಮರ್ಶೆಗೆ ದೃಢತೆ ಕೊಡುತ್ತೆ ಅಂತ ನನ್ನ ಭಾವನೆ. ಇತರ ವಿಮರ್ಶಕರ ಬರಹಗಳನ್ನು ಖಂಡಿತ ಓದಬೇಕು. ಅವರು ತಮ್ಮ ಅನುಭವವನ್ನು ಹೇಗೆ ಹಂಚಿಕೊಳ್ತಾರೆ ನೋಡಬೇಕು. ಹೀಗೆ ಓದುವ ಮೂಲಕ ನಮ್ಮದೇ ಶೈಲಿ ರೂಪುಗೊಳ್ತಾ ಹೋಗುತ್ತೆ. ವಿಮರ್ಶೆಯ ಭಾಗವನ್ನು ನಾವು ನೋಡೋದಾದರೆ, ಈ ಸೂತ್ರವನ್ನು ವಿಮರ್ಶೆ ಬರುವಾಗ ಯಾರೇ ಆಗಲಿ ಕಾಮನ್ ಆಗಿ ಫಾಲೋ ಮಾಡ್ಬೋದು. ಏನು ಪರಿಚಯ? ಒಂದು ನಾಟಕ ನೋಡ್ತೀನಿ, ಅದನ್ನು ನಾಟಕ ಪರಿಚಯಿಸ್ತೀನಿ. ಯಾರು ಲೇಖಕ, ಯಾವ ತಂಡ ಪ್ರದರ್ಶನ ಮಾಡ್ತಿದೆ, ಇದು ಶಾಲಾ ನಾಟಕವ, ವೃತ್ತಿನ, ಹವ್ಯಾಸಿನ ಅಥವಾ ಏನು ಅಂತ ಫಸ್ಟ್ ನೋಡ್ಕೋಬೇಕು. ಮತ್ತು ಅನುಷ್ಠಾನ ಹೇಗಾಗಿದೆ, ನಿರ್ದೇಶಕರ ದೃಷ್ಟಿಯಿಂದ ಏನು, ಶೈಲಿ ಹೇಗಿದೆ, ಪ್ರತ್ಯೇಕ ಅಂಶಗಳು ಒಟ್ಟಾಗಿ ಹೇಗೆ ಕೆಲಸ ಮಾಡ್ತಿವೆ, ಮತ್ತು ವಿಶೇಷತೆ ಏನಿದೆ ಅದರಲ್ಲಿ, ಈ ಪ್ರದರ್ಶನದಲ್ಲಿ ಏನು ವಿಶಿಷ್ಟತೆ ಇದೆ, ನಿರ್ದೇಶಕ ಯಾರು, ಅವರು ಇನ್ನೇನು ಮಾಡಿದ್ದಾರೆ, ಇದು ಮೊದಲ ಪ್ರದರ್ಶನವಾ ಅಥವಾ ಮರು ಪ್ರದರ್ಶನವಾ, ಮತ್ತು ಅಭಿಪ್ರಾಯ, ಪ್ರದರ್ಶನ ಯಶಸ್ವಿ ಆಯಿತಾ, ಯಾಕೆ ಅಥವಾ ಯಾಕಾಗಿಲ್ಲ, ಬೆಳಕು, ಧ್ವನಿ, ಸೆಟ್ಟು, ವೇಷಭೂಷಣ, ಅಭಿನಯ ಇವುಗಳಲ್ಲಿ ಏನಾದರೂ ಅಸಮಂಜಸತೆ ಕಾಣ್ತಾ ಇದೆಯಾ, ಅಂದರೆ ಅಸಮಂಜಸತೆ ಕಾಣ್ತಿದ್ಯಾ, ಮತ್ತು ಏನು ಗಮನ ಸೆಳೀತು, ಶಿಫಾರಸು ಏನು ಮಾಡೋದು ನಾವು ಅದಕ್ಕೆ, ಈ ನಾಟಕ ನೋಡೋಕ್ಕೆ ಯೋಗ್ಯವಾ ಅಥವಾ ಯಾಕೆ ಯೋಗ್ಯತೆ ಇಲ್ಲ ಅನ್ನೋದು ಕೂಡ ಬರೀಬೇಕಾಗ್ತದೆ. ಪ್ರದರ್ಶನಕ್ಕೆ ಮೊದಲು ಏನು ಮಾಡಬೇಕು ವಿಮರ್ಶಕ ಅಂಥೇಳಿ ಬಹಳ ಅಧ್ಯಯನ ಮಾಡೋಕ್ಕೆ ಹೋಗಬೇಡಿ.
ಅದು ನಮ್ಮ ಅನುಭವವನ್ನು ಪ್ರಭಾವಿಸುತ್ತೆ. ಆದರೆ ಪ್ರದರ್ಶನದ ಹಿನ್ನೆಲೆಯಲ್ಲಿ ತಿಳಿದುಕೊಳ್ಬಹುದು ಯಾರು ಆಯೋಜನೆ ಮಾಡ್ತಿದ್ದಾರೆ, ಅವ್ರ ಹಿಂದೆ ಏನು ಮಾಡಿದ್ದಾರೆ. ಕಾರ್ಯಕ್ರಮ ಪತ್ರಿಕೆಯನ್ನು ನೋಡಿ, ಅಂದರೆ ಕೊಡ್ತಾರ ಬ್ರೋಷರ್ ನೋಡ್ಕೊಂಡಿದ್ದಾನೆ, ನಿರ್ದೇಶಕರ ಟಿಪ್ಪಣಿ ಇದೆಯಾ, ಕಲಾವಿದರ ಜೀವನ, ಹೀಗೆ ಇತ್ಯಾದಿಗಳನ್ನ ನೋಡಿಕೊಂಡು. ಮತ್ತು ಪ್ರದರ್ಶನ ಸಮಯದಲ್ಲಿ ಏನು ಮಾಡಬೇಕು, ಎಷ್ಟು ಸಾಧ್ಯವೋ ಅಷ್ಟು ಟಿಪ್ಪಣಿಗಳನ್ನು ಮಾಡ್ಕೊಳ್ಬೇಕಾಗ್ತದೆ ಒಬ್ಬ ವಿಮರ್ಶಕ. ಯಾಕೆ ಅಂತಂದರೆ ಯಾವ ನಟರು ನಿಮ್ಮ ಗಮನ ಸೆಳೀತಾರೆ, ಯಾವ ಸಂಭಾಷಣೆ ನಿಮಗೆ ಕಥಾ ತಾಕತ್ತೆ, ವೇದಿಕೆ ಬಣ್ಣಗಳು ಏನು ಸೂಚನೆ ಮಾಡ್ತವೆ, ಬೆಳಕು ಕ್ರಿಯೆಯನ್ನು ಪೂರೈಸುತ್ತಿದೆಯಾ ಅಥವಾ ಅಡ್ಡಿ ಆಗ್ತಿದೆಯಾ. ಪ್ರದರ್ಶನ ಆದಮೇಲೆ ನಾಟಕ ಮುಗಿದ ಕೂಡಲೇ ಕರಡು ವಿಮರ್ಶೆಯನ್ನು ಬರ್ಕೊಳ್ಳಿ. ತಡವಾದಂತೆ ಅದು ನೆನಪು ಕಡಿಮೆ ಆಗ್ತಾ ಹೊರಟೋಗುತ್ತೆ. ಮತ್ತು ಯಾರಿಗಾದ್ರೂ ನಿಮ್ಮ ವಿಮರ್ಶೆ ಇಷ್ಟವಾಗದಿದ್ದರೆ, ಅದು ಈಗಲೇ ಚರ್ಚೆ ಮಾಡಿದ್ರಾಗಲೇ, ಕೇವಲ ಯಾರಿಗಾದರೂ ಬೇಸರವಾಗದಿರಲಿ ಅಂತ ಸುಳ್ಳು ಪ್ರಶಂಸೆ ಬರೆಯಕ್ಕೆ ಹೋಗಬಾರ್ದು. ಸಾಹಿತ್ಯ ಕೃತಿಗೂ ಮತ್ತು ರಂಗಕೃತಿಗೂ ತುಂಬ ವ್ಯತ್ಯಾಸವಿದೆ. ನಾನು ಮಾಡ್ತಾ ಇರೋದು ಪ್ರದರ್ಶನಗೊಂಡಂಥ ನಾಟಕದ ವಿಮರ್ಶೆ ಅಂತ ಅರಿವಿರಬೇಕು. ಮತ್ತು ನಮ್ಮ ವಿಮರ್ಶೆಯಿಂದ ಒಬ್ಬ ನಾಟಕಕಾರನಿಗೆ ತನ್ನ ಕೃತಿಯ ಬೆಲೆ ತಿಳಿಬೇಕು. ವಿಮರ್ಶಕ ಎಂಬುವನು ಶ್ರೀಮಂತರ ಬೆಲೆ ಬಾಳುವ ಉಡುಪುಗಳ ಮೇಲಿನ ಧೂಳನ್ನು ಒರೆಸುವವನು ಎನ್ನುತ್ತಾನೆ ಬೇಕನ್, ಫ್ರಾನ್ಸಿಸ್ ಬೇಕನ್ನ ಮಾತಿದು. ವಿಮರ್ಶೆಯಲ್ಲಿ ಮೊದಲು ಆಸ್ವಾದ, ನಂತರ ವಿಮರ್ಶೆ ಮಾಡಬೇಕು. ಮತ್ತು ಸೂಕ್ಷ್ಮ ದೃಷ್ಟಿ ಮತ್ತು ಕಲ್ಪನಾ ಶಕ್ತಿ ಬೇಕಾಗ್ತದೆ ವಿಮರ್ಶಕನಿಗೆ. ವಿಮರ್ಶಕ ಮಾನಸಿಕವಾಗಿ ಚುರುಕಾಗಿರಬೇಕು ಅಂತ ಹಡ್ಸನ್ ಈ ಮಾತನ್ನು ಹೇಳ್ತಾನೆ. ನಿರ್ಲಿಪ್ತ ಮನೋಭಾವನೆ ಬೆಳೆಸ್ಕೋಬೇಕು. ತನ್ನ ವಿಮರ್ಶೆಯಿಂದ ತಂಡಕ್ಕೆ ಅಥವಾ ಪ್ರೇಕ್ಷಕರಿಗೆ ಒಳ್ಳೆಯದು ಮಾಡ್ತಿದ್ದೀನಿ ಎಂಬ ಅಹಂ ಇರಬಾರ್ದು ಅವನಿಗೆ. A critic is a legless man who teaches running ಅಂತ ಮಾತಿದೆ. ನಾಟಕದ ಪಾತ್ರಗಳು ಧರಿಸಿರುವಂಥ ವಸ್ತುಗಳು ಆಯಾ ಪಾತ್ರಗಳಿಗೆ ಪೂರಕವಾಗಿದೆಯಾ, ಯಾವ ಬಣ್ಣ, ಆಗಲೇ ಮಾತಾಡಿದವರು, ಪಾತ್ರದ ವಯಸ್ಸೇನು, ಸಾಮಾಜಿಕ ಸ್ಥಾನಮಾನ, ಅದರ ಸಂಘರ್ಷ, ಒತ್ತಡಗಳು ಇತ್ಯಾದಿ. ನಂತರ ಬಳಸಲಾಗಿರುವಂಥ ಬಟ್ಟೆಯನ್ನು ಗಮನಿಸಿ, ಅದು ಯಾವ ರೀತಿ ಪಾತ್ರದ ಆಂತರಿಕ ತುಮುಲಗಳನ್ನು ಹೇಳಕ್ಕೆ ಬಯಸ್ತಾ ಇದೆ ಇತ್ಯಾದಿ. ಇತಿಹಾಸ ನಾಟಕನ ಮತ್ತು ಭೌಗೋಳಿಕ ಸನ್ನಿವೇಶಕ್ಕೆ ಅದು ಹೊಂದಿಕೆ ಆಗ್ತದೆಯಾ ಅಥವಾ ಕಲಾಭಾಸ ಅನಾಕ್ರಿಸಮ್ ಅಂತ ಹೇಳ್ತೀವಿ ಅದಾಗ್ತಿದೆಯಾ ನಾಟಕದಲ್ಲಿ. ಪಾತ್ರದ ಎಮೋಷನಲ್ ಜರ್ನಿ ಮತ್ತು ಕಥಾವಸ್ತುವಿನ ಶಿಫ್ಟ್ಗೆ ಸಂಬಂಧಪಟ್ಟ ಹಾಗೆ ಕಾಸ್ಟ್ಯೂಮ್ ಹೇಗೆ ಬದಲಾಗಿದೆ ಅದು ನೋಡಬೇಕಾಗ್ತದೆ ಒಬ್ಬ ವಿಮರ್ಶಕನಾಗಿ. ಮತ್ತು ಬೆಳಕನ್ನು ಹೇಗೆ ಬಳಸಿದ್ದಾರೆ, ಎಲ್ಲ ಪಾತ್ರಗಳು ಸರಿಯಾಗಿ ಕಾಣ್ತಾ ಇವೆಯಾ, ಮೂಡ್ ಅಂತ ಹೇಳಿದ್ರು ಆಗ ಸರ್, ಮೂಡ್ ಸರಿಯಾಗಿ ಸೃಷ್ಟಿಯಾಗಿದೆಯಾ. ಉದಾಹರಣೆಗೆ ಒಂದು ಕೂಲ್ ಬ್ಲೂ ಆಗಲಿ, ಅದು ರಾತ್ರಿ ಮತ್ತು ದುಃಖಕ್ಕೆ ಯೂಸ್ ಮಾಡುವಂಥದ್ದು, ಅಥವಾ ವಾರ್ಮ್ ಯೆಲ್ಲೋ ಆಗಲಿ ದಿನದ ಬೆಳಕಿಗೆ ಯೂಸ್ ಮಾಡ್ತೀವಿ, ಸಂತೋಷಕ್ಕೆ ಬಳಸಲಾಗುತ್ತೆ. ಮತ್ತು ಮತ್ತು ಇಂಟೆನ್ಸಿಟಿ ಎಷ್ಟು ಕೊಟ್ಟಿದ್ದೀವಿ ಅಂದ್ಕೊಂಡು ನೋಡಬೇಕಾಗುತ್ತೆ. ಮತ್ತು ಹೆಡಾ ಗ್ಯಾಬ್ಲರ್ನ ನಾಟಕದಲ್ಲಿ ಒಬ್ಬ ಮಾರ್ಕ್ ಶಂಟನ್ ಅಂತೇಳಿ ಅವನ ನಾಟಕ ನೋಡಿ ಬರೀತಾನೆ, ಒಂದು ಲೈನ್ ನೋಡಿ, the billowing curtain set the scene and are a recurring scenic motif ಅಂತ ಬರೀತಾನೆ. ಅಂದರೆ ನಮಗೆ ಆ ಬಿಲೋಯಿಂಗ್ ಕರ್ಟೈನ್ಸ್ ಅಂದರೆ ಹಿಂಗೆ ಫಾಲ್ ಅಲೆ ಥರ ಹಿಂಗೆ ಫಾಲ್ ಆಗ ಅಂದರೆ ಅದನ್ನು ಗಮನಿಸಿದಾನೆ ಅಂತ ಹೇಳಿದ್ರೆ ಅದು ಏನು ಹೇಳ್ತಾ ಇದೆ, ಇಡೀ ಒಟ್ಟಾರೆ ಹೆಡ್ಡಾ ಗ್ಯಾಬ್ಲರ್ನ ಅವನು ಹೆಂಗೆ ಗ್ರಹಿಸಿದ್ದಾನೆ. ಹಾಗಾಗಿ ಒಬ್ಬ ವಿಮರ್ಶಕನಿಗೆ ಅತ್ಯಂತ ಅಧ್ಯಯನ ಬಹಳ ಮುಖ್ಯ ಆಗುತ್ತೆ. ನಾನು ಸ್ಟೈಲೈಸ್ಡ್ ಮಾಡ್ತಾ ಇದ್ದೀನಾ ಅಥವಾ ರಿಯಲಿಸ್ಟಿಕ್ಕಾ, ಅಸ್ತಿತ್ವವಾದದ್ದ ಅಥವಾ ಅಬ್ಸರ್ಡಾ, ಹಾಗಾಗಿ ಅದಂಗೆ ಅದು ಅರ್ಥ ಆಗದೆ ಹೋದ್ರೆ ನನಗೆ ಸೊ ಹೆಚ್ಚಿನ ಏನು ತಿಳ್ಕೊಳ್ಳೋಕೆ ಸಾಧ್ಯ ಆಗಲ್ಲ.
ಹಾಗೆ ಸೆಟ್ ಡಿಸೈನ್ ಹೇಗಿದೆ ಅಂತ ಕೂಡ ನೋಡಬೇಕಾಗುತ್ತೆ. ಮತ್ತು ಪ್ರಾಪ್ಸ್ಗಳನ್ನು ಸಹಜವಾಗಿ ಅಥವಾ ಸಾಂಕೇತಿಕವಾಗಿ ಬಳಸಿದಾರ, ಇಡೀ ಸೆಟ್ ನಾಟಕದ ಆಶಯವನ್ನು ಸಾಂಕೇತಿಕವಾಗಿ ಹೇಳ್ತಾ ಇದೆಯಾ, ಪ್ರಸಾದನ ಸರಿಯಾಗಿದೆಯಾ, ಪಾತ್ರಕ್ಕೆ ಮತ್ತು ಪಿರಿಯಡ್ಗೆ ಹೊಂದಿಕೆಯಾಗಂತಿದೆಯಾ, ಮತ್ತು ಆಧುನಿಕ ನಾಟಕಗಳು ಸಟಲ್ ಮೇಕಪ್ ಬಯಸಿದ್ರೆ ಇತಿಹಾಸ ನಾಟಕಗಳು ಕಾಲಘಟ್ಟದ ಮೇಕಪ್ ಬಯಸ್ತವೆ. ಹಾಗೆ ಲಾಸ್ಟ್ ಹೇಳೋದಾದರೆ ನಟರ ಅಭಿನಯ ಮತ್ತು ಅವರ ಉಚ್ಚಾರ ಸರ್ ಹೇಳಿದ್ರು, ಮತ್ತು ಹಾವಭಾವ, ಧ್ವನಿಯನ್ನು ಹೇಗೆ ಬಳಸ್ಕೊಂಡಿದ್ದಾರೆ, ಅವರ ಫಿಸಿಕಲ್ ಮತ್ತು ವೋಕಲ್ ಎಲಿಮೆಂಟ್ಸ್ ಹೇಗಿದೆ, ಸೆಟ್ಟು, ಲೈಟು, ಕಾಸ್ಟ್ಯೂಮು ಇವುಗಳ ಜೊತೆ ಅಭಿನಯ ಹೇಗೆ ಮಾಡಿದ್ದಾರೆ ಒಬ್ಬ ನಟ ನಟಿ, ಒಂದು ಪಾತ್ರಕ್ಕೆ ಇತರ ಪಾತ್ರಗಳ ಜೊತೆ ಹೇಗೆ ಇಂಟ್ರ್ಯಾಕ್ಟ್ ಮಾಡ್ತಿದೆ ಅಂತ ಹೇಳಿ, ಕೊನೆಯದು ಯಾವ ರೀತಿ ಸಂಗೀತ ಬಳಸಲಾಗಿದೆ, ಅದು ದೃಶ್ಯದ ಆಶಯವನ್ನು ಹಿಡಿಯಕ್ಕೆ ಸಫಲ ಆಗಿದೆಯಾ. ಈ ನಿಟ್ಟಿನಲ್ಲಿ ಒಬ್ಬ ವಿಮರ್ಶಕ ಒಂದು ಅಂದರೆ ಏಕಾಏಕಿ ರಾತ್ರೋರಾತ್ರಿ ಒಬ್ಬ ವಿಮರ್ಶಕ ತಯಾರಾಗಕ್ಕೆ ಸಾಧ್ಯ ಇಲ್ಲ, ಅವನು ಕೂಡ ಒಂದು ದೊಡ್ಡ ಜರ್ನಿನೇ ಆಗುತ್ತೆ. ಹಾಗೆ ಒಬ್ಬ ನಟ, ಒಬ್ಬ ನಾಟಕಕಾರ, ಒಬ್ಬ ಸಂಘಟಕ, ಒಬ್ಬ ನಿರ್ಮಾಪಕ ಹೇಗೆ ಒಂದಷ್ಟು ವರ್ಷಗಳು ತಗೊಂಡು ತಾನು ಮೇಲೆ ಬರ್ತಾನೋ ಹಾಗೆ ಒಬ್ಬ ವಿಮರ್ಶಕ ಒಂದಷ್ಟು ನಾಟಕ ನೋಡಿ ನೋಡಿ, ಒಂದಂತೂ ಸತ್ಯ ನಾನು ಕಂಡುಕೊಂಡಿರೋದು ಆ್ಯಕ್ಚುಲಿ ಒಂದು ಇಪ್ಪತ್ತೈದು ವರ್ಷಗಳ ಇದರಲ್ಲಿ ನಾಟಕ ರಂಗದಲ್ಲಿ, ರಂಗಭೂಮಿಯಲ್ಲಿ ಒಂದಷ್ಟು ನಾಟಕವನ್ನು ನೋಡದೆ, ಇನ್ನೊಂದಷ್ಟು ಬರಹಗಳನ್ನ ಓದ್ದೇನೆ, ಇನ್ನೊಂದಷ್ಟು ತಯಾರಿ ಆಗದೇನೆ ಒಂದು ಒಳ್ಳೆ ರಿವ್ಯೂ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಇನ್ಕ್ಲೂಡಿಂಗ್ ಎಲ್ಲರಿಗೂ ಅನ್ವಯಿಸುವಂಥ ಮಾತು. ಹಾಗಾಗಿ ಇಲ್ಲ ಅಂತಂದ್ರೆ ರೈಟಪ್ ಆಗ್ಬಿಡುತ್ತೆ. ಸೊ ರೈಟಪ್ಪೇ ಬೇರೆ, ವಿಮರ್ಶನೆ ಬೇರೆ ಆಗೋದ್ರಿಂದ ನನಗೆ ರೈಟಪ್ ಬೇಕು, ನನಗೆ ಅಂತಂದು ಯಾರು ನನಗೆ ರೈಟಪ್ ಬೇಕಾಗಿಲ್ಲ. ಸೊ ನನಗೆ ನಾನು ಎಲ್ಲಿ ಬರೀತೀನಿ ಆಮೇಲೆ ಚರ್ಚೆ ಆಗುತ್ತೆ. ನನಗೆ ಇನ್ನೂರು ಪದ ಕೊಡ್ತಾರಾ, ಮುನ್ನೂರು ಪದ ಕೊಡ್ತಾರಾ, ಸರ್ ಹೇಳಿದ್ರು ಹೌದು ಕೆಲವು ಪತ್ರಿಕೆಗಳು ಆಗಲ್ಲ, ನಾನು ಹಂಗಿದ್ರೆ ನನಗೆ ಏನು ಮಾಡೋಕ್ಕಾಗಲ್ಲ. ಬಟ್ ನಾನು ಪೂರ್ಣ ಪ್ರಮಾಣದಲ್ಲಿ ಒಬ್ಬ ವಿಮರ್ಶಕನೇ ಆಗಬೇಕು ಅನ್ನೋದಿದ್ರೆ ಎಲ್ಲಿ ಬೇಕಾದ್ರೂ ಹಾಕೊಳ್ಳೋ ಆಮೇಲಿಂದ ಆ್ಯಕ್ಚುಲಿ. ಹಾಗೆ ನನಗೆ ಅನಿಸಿದ್ದನ್ನು ನಾನು ದಾಖಲೆ ಹೆಂಗೆ ಮಾಡಬೇಕು ಅಂತಕ್ಕಂಥದ್ದು ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಒಂದು ವಿಮರ್ಶೆ ಚೆನ್ನಾಗಿ ಬರ್ಲಿಕ್ಕೆ ಸಾಧ್ಯ ಅಂತ ನನ್ನ ಅಭಿಪ್ರಾಯ.
ಹೇಳಿದ್ರೆ ನಾವೆಲ್ಲ ಒಪ್ಕೊಂಡ್ರು ಒಂದು ಶಬ್ದ ಬಳಸ್ತಿರಲ್ಲ, ಕಲ್ಪನಾ ಶಕ್ತಿ ಇರಬೇಕು ಒಬ್ಬ ವಿಮರ್ಶಕನಿಗೆ ಅಂತ. ಕಲ್ಪನಾ ಶಕ್ತಿ ಇರಬೇಕಾಗಿರೋದು ನಿರ್ದೇಶಕನಿಗೆ, ಒಬ್ಬ ನಟನಿಗೆ. ಆದರೆ ಕಲ್ಪನಾ ಶಕ್ತಿ ಇಲ್ಲಿ ಕಲ್ಪನೆ ಅನ್ನೋಕ್ಕೆ ಇವನೇನು ಇಲ್ಲ, ಇವಂದು ಇವನೇನು ಅವನ್ನ ಇಂಪ್ರೂವೈಸ್ ಮಾಡ್ತಾ ಇಲ್ಲ, ಇನ್ನೇನು ಮಾಡ್ತಾ ಇಲ್ಲ.
ಇಮ್ಯಾಜಿನೇಷನ್ ಆಫ್ the text ಗೊತ್ತಾಗಬೇಕು.
ಅಲ್ಲಲ್ಲಿ ಇಮ್ಯಾಜಿನೇಷನ್ ಇಲ್ಲ ಸರ್, ಟೆಕ್ಸ್ಟ್ ನಮ್ಮ ಕಣ್ಮುಂದೆ ಇರುತ್ತೆ.
ಅಲ್ಲ, ಆಫ್ the text ಅಂದ್ರೆ ಪ್ರೊಡಕ್ಷನ್.
ಹಾಂ, ಅದನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಹೆಚ್ಚಿಂದ ಸೇರಿಸಿ ಕಲ್ಪನಾ ಶಕ್ತಿಯನ್ನು ಬಳಸಿದ ಬಳಸೋದು ಕಷ್ಟ ಆಗತ್ತೆ.
ಇಲ್ಲ ಇಲ್ಲ, ರೀಕ್ರಿಯೇಟ್ ಆಗಿರುತ್ತಲ್ಲ.
ಹಾಂ, ಅಲ್ಲ, ರೀಕ್ರಿಯೇಟ್ ಆದ್ರೂ ಕಲ್ಪನಾ ಶಕ್ತಿ ಬೇಕಾಗಿಲ್ಲ ಅದಕ್ಕೆ. ಅದಕ್ಕೆ ನಮಗೆ ಮೆಮೊರಿ ಬೇಕು. ಅಕಸ್ಮಾತ್ ಇದರದ್ದೇ ಇನ್ನೊಂದೇನಾದರೂ ನಾಟಕ ಇದೇ ಥರ ಆಗಿದ್ದರೆ ಅದ್ರ ಮೆಮೊರಿ ಬೇಕಾಗುತ್ತೆ. ಆದರೆ ಇಲ್ಲಿ ನಾವು ಕಲ್ಪನೆಯನ್ನು ಹೇಳಿದರೆ ಅದು ನಮ್ಮದಾಗ್ಬಿಡುತ್ತೆ. ವಿಮರ್ಶಕ ಸೇರ್ಸಂಗಿಲ್ಲ ಏನನ್ನು. ಅಲ್ಲಿ ಇರೋ ನನ್ನ ಪ್ರಕಾರ ಅಲ್ಲಿ ಏನು ಕಾಣಿಸುತ್ತೋ ನಮಗೆ, ಏನು ಇರುತ್ತೋ ಅದನ್ನು ಅನಲೈಸ್ ಮಾಡ್ತಾ ಹೋಗ್ತೀವಿ, ವಿಮರ್ಶೆ ಮಾಡ್ತೀವಿ. ನಮ್ಮ ಕಲ್ಪನಾ ಶಕ್ತಿ ನಾವು ಹಾಕ್ಬಿಟ್ರು ಬೇರೆ ಇನ್ನೇನಾದರೂ ಸೇರಿಸ್ಬೇಕು ಅಂತಂದಾಗ ಆಬ್ಜೆಕ್ಷನ್ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ.
ಇಲ್ಲ ಇಲ್ಲ, ಸೇರ್ಸಕ್ಕೆ ಸೇರ್ಸಕ್ಕೆ ಬರದೇ ಇಲ್ವಲ್ಲ ನಾನು.
ಅಲ್ಲದ ಕಡೆ ಅದು ಕಲ್ಪನಾ ಶಕ್ತಿ ಅಗತ್ಯ ಇಲ್ಲ, ಉಳಿದೆಲ್ಲವೂ ಸಹಿತ ಅಗತ್ಯ ಇದೆ.
ಓಕೆ, ಭಾಳ ಅಕಾಡೆಮಿಕ್ ಆಗಿ ಸ್ಪಷ್ಟವಾಗಿ ಮಾತಾಡಿದ್ದಾರೆ, ಏನೇನು ಇರಬೇಕು, ಹೇಗಿರಬೇಕು, ಯಾವುದಿದ್ರೆ ಒಳ್ಳೆಯದು, ಯಾವುದಿದ್ರೆ ಚೆನ್ನಾಗಿರುತ್ತೆ ಅಂತ. It's in a way good, ಭಾಳ ಸ್ಟ್ರಕ್ಚರ್ಡ್ ಆಗಿದೆ ಅವ್ರ ಮಾತು.
ಅದು ಎಲ್ಲವೂ ನಿಜ. ಬಟ್ ಆ ಥರದ್ದು ಎಷ್ಟು ರಿವ್ಯೂಗಳು ಆಗ್ತಾ ಇದೆ ಅನ್ನೋ ಪ್ರಶ್ನೆ ಬಂದರೆ ಮತ್ತೆ ಪ್ರಶ್ನೆ ಹಾಗೆ ಉಳಿಯುತ್ತೆ.
ಅದು ಥಿಯರಾಟಿಕಲ್ ಆಗಿ ಅದ್ಭುತ ಇದೆ ಸರ್, ಅದು ಪ್ರಾಕ್ಟಿಕಲ್ ಇದೆ ಅಲ್ಲ, ಭಾಳ ಹಿಂಸೆ ಆಗ್ಬಿಡುತ್ತೆ ಅದನ್ನು ಅದನ್ನು ಬರಿಬೇಕು ಅನ್ನೋದು.
ಪ್ರಾಕ್ಟಿಕಲಿ ಒಂದು. ಆಮೇಲೆ ಎರಡನೇದು ಅಂತಂದರೆ, ಈ ಡಿಸ್ಕ್ರಿಪ್ಟಿವ್ ಆಗಿ ನೋಡೋದಿದೆಯಲ್ಲ, ನೋಡುವ ಕಲೆಯಲ್ಲಿ ಅಷ್ಟು ಇರಬೇಕು. ಅಂದರೆ ಎಲ್ಲವನ್ನೂ ನೋಡ್ಬೇಕು ನಾನು, ಅಭಿನಯದಿಂದ ಹಿಡಿದು ಟೆಕ್ಸ್ಟಿಂದ ಹಿಡಿದು ಫ್ಲೋರ್ ಪ್ಲ್ಯಾನಿಂದ ಹಿಡಿದು ಫಿಗರ್ ಕನ್ಸಿಡರೇಷನಿಂದ ಹಿಡಿದು ಎಲ್ಲವನ್ನೂ ನೋಡ್ಬೇಕು ನಾನು. ನೋಡಿ ಎಲ್ಲವನ್ನು ಅರಗಿಸ್ಕೊಳ್ಬೇಕು. ಬಟ್ ನೋಡಿದ್ದೆಲ್ಲವನ್ನೂ ಬರೆಯೋಕ್ಕೆ ನನಗಾಗಲ್ಲ. ಸೊ ಡಿಸ್ಕ್ರಿಪ್ಟಿವ್ ಆಗಿ ಬರೋ ನೋಡಿದ್ದನ್ನು ಹಾಗೆ ಬರೆಯೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಓದುವವರಿಗೆ ಅಷ್ಟೆಲ್ಲ ವ್ಯವಧಾನ ಇರೋದಿಲ್ಲ, ಆಮೇಲೆ ಅದರ ಅವಶ್ಯಕತೆ ಇಲ್ಲ. ಬಟ್ ನಾನು ಅದೇ ನಿಮ್ಮ ಹೇಳಿದ ಮಾತನ್ನೆಲ್ಲ ಅಂದರೆ ಅದನ್ನು ಸ್ಥೂಲವಾಗಿ ಹೇಳೋದಾದರೆ, ಬಹಳ ಮೂಲವಾಗಿ ನಮ್ಮ ವಿಮರ್ಶೆಯಲ್ಲಿ ಏನು ಕಾಣಿಸುತ್ತೆ ಅಂತಂದರೆ the intent of the playwright ಕಾಣಿಸ್ಬೇಕು. ಯಾಕೆಂದರೆ ಪ್ರತಿಯೊಂದು ಟೆಕ್ಸ್ಟ್ಗೂ ಅದರದ್ದೇ ಆದಂಥ ಒಂದು ಇಂಟೆನ್ಷನ್, ಪ್ಲೇ ರೈಟ್ ಇಂಟೆನ್ಷನ್ ಅಂತ ಇದ್ದೇ ಇರುತ್ತೆ. ಡೈರೆಕ್ಟರ್ ಅದನ್ನು ಹೇಗೆ ಇಂಟರ್ಪ್ರಿಟ್ ಮಾಡ್ತಾ ಇದ್ದಾನೆ ಅಂತ, because as I said earlier, ಅದು ಫಸ್ಟ್ ಕ್ರಿಟಿಸಿಸಮ್ ಥರನೇ it's an interpretation of the text ಆಗುತ್ತೆ ಹೊರತು ಅದೇನು ಬೇರೆ ಆಗಿರೋಕ್ಕೆ ಸಾಧ್ಯ ಇಲ್ಲ. ಮೂರನೇ ಅಂಶ ಭಾಳ ಮುಖ್ಯ ಆಗೋದು ಇಂಪ್ಯಾಕ್ಟ್ ಆಫ್ the text ಆಗುತ್ತೆ, ಇಂಪ್ಯಾಕ್ಟ್ ಆಫ್ the program play ನಾಟಕ ಅದು ಅದು ಏನು ಇಂಪ್ಯಾಕ್ಟ್ ಬೀರ್ತಾ ಇದೆ. ಈ ಮೂರು ಐಸ್ ಬಗ್ಗೆ ಒಬ್ಬ ವಿಮರ್ಶಕ ಕಾಳಜಿ ವಹಿಸೋದಾದರೆ ಇರುವುದರಲ್ಲಿ ಒಂದು ಒಳ್ಳೆಯ ವಿಮರ್ಶೆನ ಹುಡುಕ್ಬಹುದೇನೋ ಅಂತ ಅನ್ಸುತ್ತೆ.
ಬಟ್ ಸರ್, ನೋಡೋದನ್ನು ಎಲ್ಲರೂ ಮಾಡ್ತಾರೆ, ನೋಡೋದು ಒಬ್ಬ ಪ್ರೇಕ್ಷಕನು ನೋಡ್ತಾನೆ.
ಆಮೇಲೆ ಎರಡನೇ ಪಾಯಿಂಟ್,
ಅದು ಇವರು ಇರಬೇಕಾಗಿರೋದು ವಿಮರ್ಶಕ, ನೀವು ನೋಡುವುದಲ್ಲ, ನೋಡೋದ್ರ ಜೊತೆಗೆ ಗ್ರಹಿಕೆ ಇರಬೇಕಾಗತ್ತೆ, the observation.
ಅಲ್ಲ, that's exactly true. ನಾವು ಹೇಗೆ ಹೇಳ್ತೀವಿ ಅಂತಂದರೆ, ನಾಟಕ ನೋಡಿದ ಮುನ್ನೂರು ಜನನು ಕುಸುಮ ಹೇಳಿದಾಗೆ ಅವರೆಲ್ಲರೂ ಕೂಡ ವಿಮರ್ಶಕರೇ.
ಇಲ್ಲ ಸರ್, ಅಲ್ಲ ಅಲ್ಲ ಸರ್, ಕೆಲವು ಒಳಾರ್ಥಗಳು, ಸಂಕೇತಗಳು, ರೂಪಕತೆಗಳು ಎಲ್ಲರಿಗೂ ಎಲ್ಲರ ಗ್ರಹಿಕೆಗೆ ಬರೋದಿಲ್ಲ.
ಆದರೆ ಇಲ್ಲ ಇಲ್ಲ ಕೇಳಿ ಕೇಳಿ ಅಲ್ಲಲ್ಲ, ಯಾರಿಗೆ ಬರಲ್ಲ ಅಂತಂತಂದರೆ ಯಾರು ವಿಮರ್ಶಕರಾಗ್ತಾರೆ ಅಂತ, ಅವರು ನೋಡಿದ್ದನ್ನು ಗ್ರಹಿಸಿದ್ದನ್ನು ಬರೆಯೋರು ವಿಮರ್ಶಕರಾಗ್ತಾರೆ. ನೋಡಿದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಬರೆಯಲಾಗದೇ ಇದ್ದವರು ಪ್ರೇಕ್ಷಕರಾಗಿರ್ತಾರೆ.
ಸರಿ, ಅವರು ಮಾತಾಡ್ಬೋದಲ್ಲ ಸರ್?
ಯಾರು ಮಾತಿನಲ್ಲಿ ಆಟಾಡ್ತಿರ್ತಾರೆ, we don't know ಯಾರ್ಯಾರು ಹೇಗೆ.
ಆದ್ರೆ ಅವರು ಈ ರೂಪಕತೆಗಳ ಬಗ್ಗೆ ಮಾತಾಡಿಸಿ ನೀವು, ಅವ್ರು ಅದನ್ನು ಹೇಳಕ್ಕೆ ಬರಲ್ಲ ಅವರಿಗೆ.
ಇಲ್ಲ, ನಿಮ್ಮ ನಿಮ್ಮ ಅನುಭವ ಏನೋ ಗೊತ್ತಲ್ಲ ನನಗೆ. Have seen many people who have watched the production, ತುಂಬ ಒಳ್ಳೆ ಅಭಿಪ್ರಾಯಗಳು ಹೇಳಿದ್ದಾರೆ, but they have they have refused to write or they they will not take interest in writing. Vasu ಏನೋ ಹೇಳಬೇಕು ಅಂತ ಇದ್ದಾರೆ ಅನ್ಸುತ್ತೆ. Would you like to add something?
ನಮಸ್ಕಾರ. ನಾವು.